ತಾಲೂಕಿನಲ್ಲಿ ಕಿಸಾನ್ ಸಂಘದ ನೇತೃತ್ವ, ಅಖಿಲ ಭಾರತ ಕಿಸಾನ್ ಸಂಘದ ನೇತೃತ್ವದಲ್ಲಿ ಇಂದು ಬೃಹತ್ ಪ್ರತಿಭಟನಾ ಮೆರವಣಿಗೆ ಏನು ಹಮ್ಮಿಕೊಂಡಿದೆ. ಈ ಪ್ರತಿಭಟನೆ ಮೆರವಣಿಗೆ ಉದ್ದೇಶ, ಸುಮಾರು 30-35 ವರ್ಷಗಳ ಕಾಲ ಸರ್ಕಾರಿ ಜಮೀನನ್ನ ಉಳುಮೆ ಮಾಡ್ತಿರ್ತಕ್ಕಂಥ ಜನ ಇವತ್ತಿಗೂ ನಲಿದಾಡ್ತಾ ಇದ್ದಾರೆ, ಆಫೀಸ್ ಕಚೇರಿಗಳಿಗೆ ತಿರುಗಾಡ್ತಾ ಇದ್ದಾರೆ. ಆದರೆ ಇಲ್ಲಿನ ತಹಸೀಲ್ದಾರರು, ಸಂಬಂಧಪಟ್ಟಂತ ಅಧಿಕಾರಿಗಳು ಯಾವುದೇ ಕೇರೆ ಮಾಡ್ತಾ ಇಲ್ಲ. ಅವರಿಗೆ ಭೂಮಿಯ ಪಟ್ಟ ಕೊಡ್ತಾ ಇಲ್ಲ. ಪಟ್ಟಕ್ಕಾಗಿ ಜನ ಅಲುಬ್ತಾ ಇದ್ದಾರೆ. ಹಿಂಗಾಗಿ ಕೇವಲ ಹಳ್ಳಿಗಾಡಿನಲ್ಲಿರ್ತಕ್ಕಂಥ ಭೂಹೀನರ ಪರಿಸ್ಥಿತಿ ಒಂದು ಕಡೆ ಆದ್ರೆ, ಈ ಪಟ್ಟಣದಲ್ಲಿ ಫಲವತ್ತಾದ ಭೂಮಿ, ಇವತ್ತಿಗೂ ನಾವು ಎಲ್ಲಿ ವಾಸ ಇದೀವಿ, ನಮಗೆ ಎಲ್ಲಿ ಇರಬೇಕು, ಏನ್ ಜೀವನ ಮಾಡಬೇಕು ಅನ್ನೋಂಥ ಪರಿಸ್ಥಿತಿ ಈ ಪಟ್ಟಣದಲ್ಲಿರ್ತಕ್ಕಂಥ ಕೃಷಿ ಕಾರ್ಮಿಕರು ಅಥವಾ ಯಾವುದೇ ಕೈಗಾರಿಕೆ ಕೆಲಸ ಮಾಡುವಂತ ಕಾರ್ಮಿಕರು ಕೂಡ ಮನೆ ಇರಲಾರದಂತ ಸ್ಥಿತಿ. ನಿವಾಸಿಗಳು ಇವತ್ತು ಅವರು ಕೂಡ ಇಲ್ಲಿ ಕಷ್ಟನ ಅನುಭವಿಸ್ತಾ ಇದ್ದಾರೆ. ಅವರಿಗೂ ವಾಸ ಮಾಡೋದಕ್ಕೆ ಒಂದು ತುಂಡು ಜಾಗ ಇಲ್ಲ, ಗೇಣು ಜಾಗ ಇಲ್ಲ ಅಂತ ಪರಿಸ್ಥಿತಿಯಲ್ಲಿ ಇದಿದ್ದಾರೆ. ಇವತ್ತು ಸರ್ಕಾರಿ ಜಾಗಗಳನ್ನ ಇಲ್ಲಿನ ಸ್ಥಳೀಯ ಅಧಿಕಾರಿಗಳು ಮತ್ತು ರಾಜಕಾರಣಿಗಳು ಆಕಾಶದೆತ್ತರಕ್ಕ ದೊಡ್ಡ ದೊಡ್ಡ ಬಂಗಲೆಗಳನ್ನ ಕಟ್ಟಿಕೊಂಡಿದ್ದಾರೆ. ಆದ್ರೆ ಬಡವರಿಗೆ ಮಾತ್ರ ಇಲ್ಲ. ಅಂದ್ರೆ ಇದು ಬಡವರ ಭಾರತನೋ ಏನು ಶ್ರೀಮಂತರ ಭಾರತನೋ ಅಂತೇಳಿ ನಾವು ಇವತ್ತು ಪ್ರಶ್ನೆ ಮಾಡಬೇಕಾಗ್ತದೆ. ಮೋದಿಯವರು ಮಾತೆತ್ತಿದ್ರೆ ಭಾರತಾಂಬೆ ಭಾರತಾಂಬೆ ಅಂತ ಇದಾರ. ಭಾರತ ಒಂದೇ ಇಲ್ಲ, ಇವತ್ತು ಭಾರತ ಮಾತೆಯರು ಇಬ್ಬರು ಇದಾರ ಅಂತ. ಒಬ್ಬ ಭಾರತ ಮಾತೆ ಸೀರೆ ಹರ್ಕೊಂಡು ಇರೋದಕ್ಕೂ ವಾಸ ಮಾಡೋದಕ್ಕೂ ಜಾಗ ಇರಲಾರ್ದಂತ ಭಾರತಾಂಬೆ ಬೇರೆ, ಇನ್ನೊಬ್ಬ ಭಾರತಾಂಬೆ ಬಂಗಾರದ ಆಭರಣಗಳ ಹಾಕೊಂಡು ಪಾರ್ಲಿಮೆಂಟ್ನಲ್ಲಿ ಬೋರ್ಗರಿತಕ್ಕಂತ ಭಾರತಾಂಬೆ ಬೇರೆ. ಈ ಭಾರತದಲ್ಲಿ ಎರಡು ತಾರತಮ್ಯಗಳದಾವ. ಅದಕ್ಕೆ ಬಡವರ ಭಾರತಾಂಬೆ ಇವತ್ತು ಕಣ್ಣೀರಿನ ಗೋಳು ಯಾರು ಕೇಳ್ತಾ ಇಲ್ಲ. ಮೋದಿಯವರು ಕೇವಲ
ಸರ್, ಇನ್ನೊಂದೇನಂದ್ರೆ, ಆ ರಾಜ್ಯದಲ್ಲಿ ಕೂಡ ಯಾಕೆ ಬಡವರು ಕೂಡ ಒಂದು ಬೀದಿಗೆ ಬಂದು ಹೋರಾಟ ಮಾಡ್ತಾರೆ? ರಾಜ್ಯ ಸರ್ಕಾರ ಕೂಡ ಏನ್ ಮಾಡ್ತಿದೆ ಸರ್?
ಅದೇ, ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರದ ನೀತಿಗಳು ಒಂದೇ. ಅವರ ಪಾರ್ಟಿ ಪಕ್ಷಗಳು ಬದಲಾವಣೆ ಆಗಿರ್ಬೋದು, ಆದ್ರೆ ಅವರ ನೀತಿಗಳೇನದಾವಲ್ಲ, ಅವರ ನೀತಿಗಳು ಶ್ರೀಮಂತರ ಪರವಾಗಿರ್ತಕ್ಕಂಥ ನೀತಿಗಳಂತೇಳಿ ನಾವು ಹೇಳೋದಕ್ಕೆ ಇಷ್ಟಪಡ್ತೀವಿ. ಅವರೆಲ್ಲ ಕಾಂಗ್ರೆಸ್ ಆಗಿರ್ಬೋದು ಅಥವಾ ಈತ ಬಿಜೆಪಿ ಆಗಿರ್ಬೋದು, ಕೇಂದ್ರದಲ್ಲಿರ್ತಕ್ಕಂಥ ಬಿಜೆಪಿ, ರಾಜ್ಯದಲ್ಲಿರ್ತಕ್ಕಂಥ ಕಾಂಗ್ರೆಸ್, ಇವೆರಡೂ ಕೂಡ ಶ್ರೀಮಂತರ ಪರವಾಗಿ, ಟಾಟಾ ಬಿರ್ಲರ ಪರವಾಗಿ, ಬಂಡವಾಳಗಾರರ ಪರವಾಗಿ, ಜಮೀನ್ದಾರರ ಪರವಾಗಿರ್ತಕ್ಕಂಥ, ಜಮೀನ್ದಾರರ ಪರವಾಗಿ ಕೆಲಸ ಮಾಡ್ತಕ್ಕಂಥ ಸರ್ಕಾರಗಳೇ ಹೊರತು ಇವತ್ತು ಯಾವತ್ತೂ ಕೂಡ ಬಡವರ ಪರವಾಗಿ ಕೆಲಸ ಮಾಡ್ತಕ್ಕಂಥ ಸರ್ಕಾರಗಳಲ್ಲ ಅಂತೇಳಿ ಜನ ಅರ್ಥೈಸ್ಕೊಳ್ಬೇಕಾಗಿದೆ.